Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಮುತ್ತಿನ ಸರಗಳ ಡಿಸೈನ್ಸ್ನ ಹಾಕಿದ್ದೀನಿ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ. ತುಂಬ ಕಡಿಮೆ ಗ್ರಾಮ್ಸಿಂದ ಹೆವಿ ವೆಯ್ಟ್ವರೆಗೂ ಕೂಡ ಹಾಕಿದ್ದೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಇವತ್ತಿನ ಕಲೆಕ್ಷನ್ನ ಪೂರ್ತಿಯಾಗಿ ನೋಡಿ. ಆ್ಯಂಡ್ ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ಆಗಿದೆ ನೋಡ್ತಾ ಇದ್ದರೆ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ಮೊದಲನೇ ಕಲೆಕ್ಷನ್ ನೋಡೋಣ. ಈ ಸರ ಬಂದು ಜಸ್ಟ್ 6 ಗ್ರಾಮು 700 ಮಿಲಿ ಇದೆ ಅಷ್ಟೇ. ತುಂಬಾ ಚೆನ್ನಾಗಿದೆ. ನಿಮಗೆ ಬ್ಯಾಕ್ ಏನಾದರೂ ಚೈನ್ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಬ್ಯಾಕ್ ಇವಾಗ ದಾರ ಇರೋದ್ರಿಂದ ಸ್ವಲ್ಪ ಕಡಿಮೆ ಗ್ರಾಮ್ಸಲ್ಲೇ ಇದಾಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ಸ್ ನೋಡೋದಾದರೆ ಇದು ಕೂಡ ಅಷ್ಟೇ 7 ಗ್ರಾಮು 610 ಮಿಲಿ ಇದೆ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಸ್ಯಾರಿ ಮೇಲೆ ಡ್ರೆಸ್ ಮೇಲೆಲ್ಲ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ಕೂಡ ಅಷ್ಟೇ ಬ್ಯಾಕು ದಾರ ಇದೆ, ಉಕ್ಕು ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಇದು ನೋಡಿ ಜಸ್ಟ್ ಒಂದು 10 ಗ್ರಾಮ್ ಇದೆ, ತುಂಬಾ ಚೆನ್ನಾಗಿದೆ. ಇದು ಕೂಡ ಸ್ಯಾರಿ ಮೇಲೆ ಡ್ರೆಸ್ ಮೇಲೆ ವೇರ್ ಮಾಡ್ಬೋದು, ಸ್ಯಾರಿ ಮೇಲೆ ಕೂಡ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ಸ್ ನೋಡೋದಾದರೆ ಇದು ಕೂಡ ಅಷ್ಟೇ 7 ಗ್ರಾಮು 580 ಮಿಲಿ ಇದೆ ಅಷ್ಟೇ. ತುಂಬ ಕಡಿಮೆ ಗ್ರಾಮ್ಸಲ್ಲೇ ಮುತ್ತಿನ ಸರಗಳು ಸಿಕ್ಬಿಡುತ್ತೆ. ಬಟ್ ಇಲ್ಲಿ ನಿಮಗೇನಾದರೂ ಹಿಂದೆ ಹುಕ್ ಏನಾದರೂ ಬೇಕು ಅಂದರೆ, ಚೈನ್ ಏನಾದರೂ ಬೇಕಂದರೆ ಸ್ವಲ್ಪ ಜಾಸ್ತಿ ಆಗುತ್ತೆ, ಅಥವಾ ದಾರ ಬೇಕಂತಂದರೆ ಸ್ವಲ್ಪ ಕಡಿಮೆ ಗ್ರಾಮ್ಸಲ್ಲೆಲ್ಲ ಆಗಿಬಿಡುತ್ತೆ. ಈ ಮುತ್ತಿನ ಸರಗಳು ಬಂದು ಯಾವಾಗಲೂ ಕೂಡ ಎವರ್ ಗ್ರೀನ್ ಅಂತಲೇ ಹೇಳ್ಬೋದು. ಮುತ್ತಿನ ಸರ, ಮುತ್ತಿನ ಓಲೆ ತುಂಬಾ ಚೆನ್ನಾಗಿರುತ್ತೆ. ಟ್ರೆಡಿಷ್ನಲ್ ಆಗಿ ವೇರ್ ಮಾಡಿದಾಗ ಹಾಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ಪ್ರತಿಯೊಂದ್ರದ್ದು ಕೂಡ ವೆಯ್ಟು ಮತ್ತು ಗ್ರಾಮನ್ನು ನಾನು ಅದ್ರ ಮೇಲೇ ಮೆನ್ಷನ್ ಮಾಡಿದ್ದೀನಿ ನಿಮಗೆ. ಹಾಗೆ ಆ ಶಾಪ್ ನಂಬರ್ನು ಕೂಡ ಹಾಕಿದ್ದೀನಿ ಡಿಸ್ಪ್ಲೇನಲ್ಲಿ. ನಿಮ್ಗೆ ಏನಾದರೂ ಬೇಕಂತಂದರೆ ಅದನ್ನು ಸ್ಕ್ರೀನ್ಶಾಟ್ ತೆಕ್ಕೊಂಡು ಆ ಶಾಪಲ್ಲಿ ನಂಬರ್ ಹಾಕಿದ್ದೀನಲ್ಲ ಅವರಿಗೆ ಜಸ್ಟ್ ವಾಟ್ಸಪ್ ಮಾಡಿದ್ರಾಯಿತು. ಅದು ಎಕ್ಸಾಕ್ಟ್ ಗ್ರಾಮು, ಎಕ್ಸಾಕ್ಟ್ ವೆಯ್ಟು ಮತ್ತು ಎಕ್ಸಾಕ್ಟ್ ಪ್ರೈಸ್ ಎಲ್ಲನೂ ಕೂಡ ತಿಳಿಸ್ಕೊಡ್ತಾರೆ. ರೆಡಿ ಟು ಬೈ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಇವಾಗ ಕೂಡ ಹೋಗಿ ಬೈ ಮಾಡ್ಬೋದು. ಇನ್ನು ನೋಡಿ ಇದು ಕೂಡ ಅಷ್ಟೇ, ಇಲ್ಲಿ ಗ್ರೀನ್ ಕಲರು ಮತ್ತು ಮುತ್ತು ಹಾಕಿರೋದ್ರಿಂದ ತುಂಬಾ ಹೈಲೈಟಾಗಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಇದು ಜಸ್ಟ್ 6.5 ಗ್ರಾಮ್ ಸಮಥಿಂಗ್ ಬರುತ್ತೆ ಅಷ್ಟೇ. ತುಂಬಾ ಚೆನ್ನಾಗಿದೆ. ವೇರ್ ಮಾಡಿದ ಮೇಲಂತೂ ತುಂಬ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಇದು ನೋಡಿ 9 ಗ್ರಾಮ್ ಇದೆ. ಇದು ಒಂದು ಬ್ಯಾಕ್ ಚೈನ್ ಇದೆ, ದಾರ ಇಲ್ಲ, ಬ್ಯಾಕ್ ಚೈನ್ ಇದೆ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ತುಂಬ ಟ್ರೆಡಿಷ್ನಲ್ ಆಗಿ, ತುಂಬ ಅಫಿಷಿಯಲ್ ಆಗಿ ತುಂಬಾ ಚೆನ್ನಾಗಿದೆ. ಇದು ಕೂಡ ಜಸ್ಟ್ 3 ಗ್ರಾಮ್ ಇದೆ ಅಷ್ಟೇ. ಇದು ಕೂಡ ಬ್ಯಾಕ್ ಚೈನ್ ಇದೆ, ಅಂದರೆ ದಾರ ಇಲ್ಲ, ಚೈನ್ ಇದೆ. ತುಂಬಾ ಚೆನ್ನಾಗಿದೆ. ತುಂಬ ಕಡಿಮೆ ಗ್ರಾಮ್ಸಲ್ಲಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ವೇರ್ ಮಾಡಿದ ಮೇಲೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಸ್ಯಾರಿ ಮೇಲೆ ವೇರ್ ಮಾಡಿದ್ರಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಸ್ಯಾರಿ ಮೇಲೆ, ಡ್ರೆಸ್ ಮೇಲೆ, ಎಲ್ಲದ್ರ ಮೇಲೂ ಕೂಡ ವೇರ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ನೋಡಿ, ಇದು ಗ್ರೀನ್ ಕಲರ್ ಹಾಕಿರೋದ್ರಿಂದ ಮಣಿನ ತುಂಬಾ ಹೈಲೈಟಾಗಿ ಕಾಣ್ತಾ ಇದ್ದಾನೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ತುಂಬಾ ಕಡಿಮೆ ಗ್ರಾಮ್ಸ್ ಇದೆ. ನೆಕ್ಸ್ಟ್ ನೋಡೋದಾದರೆ ಇದು ಒಂದು 10 ಗ್ರಾಮ್ಸ್ ಬರುತ್ತೆ. ಇದು ಕೂಡ ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ. ಅಂದರೆ ಇದು ಸ್ವಲ್ಪ ದೊಡ್ಡದಾಗಿ ಬರುತ್ತೆ ಸರ. ಕೆಳಗಡೆ ಒಂದು ಲೇಯರ್ ಮುತ್ತು, ಮಧ್ಯದಲ್ಲಿ ಗೋಲ್ಡು, ಮೇಲೆ ಪಿಂಕ್ ಕಲರ್ ರೂಬಿ ಹಾಕಿದರೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ಕೂಡ ಅಷ್ಟೇ ನೋಡಿ, ಇದು ಎಷ್ಟು ಚೆನ್ನಾಗಿದೆ. 12 ಗ್ರಾಮ್ ಇದೆ. ಇಲ್ಲಿ 4 ಲೇಯರ್ ಮುತ್ತಿನ ಇದೆ, ಲೇಯರ್ ಇದೆ, 3 ಲೇಯರು, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ನೋಡೋದಾದರೆ ಇದು ಕೂಡ ಅಷ್ಟೇ 6 ಗ್ರಾಮ್ ಇದೆ ಅಷ್ಟೇ. ಹಿಂದೆ ಇದು ಕೂಡ ದಾರ ಬರುತ್ತೆ, ಚೈನ್ ಬರೋದಿಲ್ಲ. ನಮ್ಮ ಆ ಕಡೆ ಈ ಕಡೆ ಲಕ್ಷ್ಮಿ ಪೆಂಡೆಂಟ್ ಪಿಕಾಕ್ ಡಿಸೈನ್ಸ್ ಇದೆ, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದೊಂದು ಸ್ವಲ್ಪ ವೆಯ್ಟ್ ಜಾಸ್ತಿ ಇದೆ, ಆಲ್ಮೋಸ್ಟ್ 20 ಗ್ರಾಮ್ ಹತ್ತತ್ರ ಬರುತ್ತೆ. ತುಂಬ ಚೆನ್ನಾಗಿದೆ, ಇದಂತೂ ತುಂಬಾ ಚೆನ್ನಾಗಿದೆ ಡಿಸೈನ್ಸು. ಇದು ಕೂಡ ಅಷ್ಟೇ, ಹಿಂದೆ ಬ್ಯಾಕ್ ಚೈನ್ ಬರೋದಿಲ್ಲ, ದಾರ ಬರುತ್ತೆ. ನೆಕ್ಸ್ಟ್ ಕಲೆಕ್ಷನ್ ಇದು 2 ಲೇಯರ್ ಇದೆ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ ಸರ. ಇದು 20 ಗ್ರಾಮ್ ಇದೆ, ಎಷ್ಟು ಗ್ರ್ಯಾಂಡ್ ಆಗಿದೆ ಅನಿಸುತ್ತೆ ನೋಡೋದಕ್ಕೆ, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡೋಣ. ಇದು ನೋಡಿ, ಇದು ಸ್ವಲ್ಪ ಜಾಸ್ತಿ ಗ್ರಾಮ್ ಬರುತ್ತೆ. ಇದು ಒಂದು 25 to 30, 35 ಈ ರೀತಿಯಾಗಿ ಬರುತ್ತೆ. ನೀವು ನಿಮ್ಗೆ ಕಡಿಮೆ ಗ್ರಾಮ್ಸಲ್ಲಿ ಬೇಕು ಅಂತಂದ್ರೂ ಕೂಡ ಕಡಿಮೆ ಗ್ರಾಮ್ಸಲ್ಲೂ ಸಿಗುತ್ತೆ. ನಿಮಗೆ ಸ್ವಲ್ಪ ಹೆವಿ ವೆಯ್ಟ್ ಬೇಕಂದರೆ ಹೆವಿ ವೆಯ್ಟಲ್ಲೂ ಕೂಡ ಸಿಗುತ್ತೆ. ಇದೆಲ್ಲ ಗ್ರ್ಯಾಂಡ್ ಫಂಕ್ಷನಿಗೆ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇದು ಕೂಡ ಅಷ್ಟೇ, ಇದು ಎಷ್ಟು ಚೆನ್ನಾಗಿದೆ ನೋಡಿ. ಪೆಂಡೆಂಟನ್ನು ನೀವು ಬೇಕಿದ್ರೆ ಯಾವುದಕ್ಕೆ ಬೇಕಿದ್ರೂ ಹಾಕೋಬೋದು, ಬಿಚ್ಚಿ 2 in 1 ಇರುತ್ತೆ. ಇದು ನೋಡಿ ಜಸ್ಟು ಅರ್ಧ ಗ್ರಾಮ್ ಇದೆ ಅಷ್ಟೇ, ತುಂಬಾ ಚೆನ್ನಾಗಿರುತ್ತೆ. ಡ್ರೆಸ್ ಮೇಲೆ ವೇರ್ ಮಾಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡೋದಾದರೆ ನೋಡಿ, ಹತ್ರದಿಂದ ಝೂಮ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ. ಒಂಥರ ಡಿಸೆಂಟಾಗಿ ಸಿಂಪಲಾಗಿ ತುಂಬ ಚೆನ್ನಾಗಿದೆ. ಇದು ಸ್ವಲ್ಪ ಜಾಸ್ತಿ ಗ್ರಾಮ್ಸ್ ಇದೆ, ಇದೊಂದು 35 ಗ್ರಾಮ್ಸ್ ಇದೆ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಡಿಸೈನ್ಸು. ವೇರ್ ಮಾಡಿದ ಮೇಲಂತೂ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ಇದು ಬ್ರೈಡಲ್ ಆಗಿ ರೆಡಿ ಆಗ್ತಿರಲ್ಲ, ಆಗ ಟೈಮಲ್ಲಿ ವೇರ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ ಜಸ್ಟ್ ಒಂದು 2 ಗ್ರಾಮ್ ಏನೋ ಬರುತ್ತೆ ಅಷ್ಟೇ. ಇದು ಕೂಡ ಅಷ್ಟೇ ತುಂಬ ಸಿಂಪಲಾಗಿ ತುಂಬ ಚೆನ್ನಾಗಿದೆ. I hope ಇವತ್ತಿನ ಕಲೆಕ್ಷನ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.